ಮೇಲೆ ಹತ್ತದೆ ಅಲ್ಲಿ ಕಸ್ಕೊ. ಬರ
ನೋಡಿ ಸ್ನೇಹಿತರೆ,
ಬರ ಬಾ ಬಾ ತಿರುಗಿಸ್ಲಾ?
ಹಾಂ ತಿರುಗಿಸಿ
ಬರ.
ನೋಡಿ ಸ್ನೇಹಿತರೆ, ಇವರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ತೆ. ಅಣ್ಣ ನಿಮ್ಮ ಹೆಸರು?
ಶಿವರಾಜು.
ಶಿವರಾಜಣ್ಣ ಅಂತ. ಯಾವ ಊರವರು?
ವಿಭೂತಿಕೆರೆ.
ವಿಭೂತಿಕೆರೆ. ತೆಗೀರಿ ಟೋಪಿನ. ಓ, ತಲೆ ಮೇಲೆ ಕೂದಲಿಲ್ಲ ಅಂತ ಟೋಪಿ ಹಾಕೊಂಡ್ರದ ನೋಡ್ರಿ. ನಮ್ಮ ರೈತರು ತಲೆ ಮೇಲೆ ಟೋಪಿ ಹಾಕೊಂಡ್ರೆ ಕಾರಣ ಏನು ಅಂದರೆ ಕೂದಲಿಲ್ಲ ಅಂತ, ಬಿಸಿಲಿಗೆ ಅಂತ.
ಬಿಸಿಲು ಬಿಸಿಲಿಗೆ ಬಿಸಿಲಿಗೆ ಬಿಸಿಲಿಗೆ.
ನೋಡಿ ಇವರು ವಿಭೂತಿಕೆರೆ.
ಇಟ್ಕೊ.
ಅಣ್ಣ, ಮನೇಲಿ ಹುಟ್ಟದ ಕರ ತಂದದ್ದ?
ಇದು ತಂದದ್ದು.
ತಂದಿರೋದು ಕರ. ಎಷ್ಟು ತಿಂಗಳಾಯಿತು ನೀವು ತಂದು?
ತಂದು ಅದೇ ಯುಗಾದಿ ಹಬ್ಬದಲ್ಲಿ ಅಂದ್ರೆ 4 ತಿಂಗಳು.
4 ತಿಂಗಳು. ತಂದಾಗ ಕರ ಇನ್ನೂ ಚಿಕ್ಕದು, ಇವಾಗ ಚೆನ್ನಾಗಿ ಬೆಳೆಸಿದ್ರ.
ಚಿಕ್ಕರ ಚಿಕ್ಕರ ಚಿಕ್ಕರ
ನೋಡಿ ಸ್ನೇಹಿತರೆ, ಕರನ ಎಷ್ಟು ಚೆನ್ನಾಗಿ ಬೆಳವಣಿಗೆ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಇದೊಂದು ತುಂಬಾ ಗ್ರೇಟು.
ಕುಡಿತಾ ಇತ್ತು ನಾನು ತಂದಾಗ.
ಯಾಕೆಂದರೆ ಫಸ್ಟ್ ಟೈಮ್ ನಾವು ಇವ್ರ ಮನೆ ಹತ್ರ ಬಂದಾಗ ಚಿಕ್ಕ ಕರು ಇದು, ಇವತ್ತು ಇಷ್ಟು ಚೆನ್ನಾಗಿದೆ ಅಂದರೆ ಕಾರಣ ಅವರ ಒಂದು ತಿಂಡಿ.
ಇನ್ಮೇಲೆ ಇವೆಯೇ ಸೀಮೆ ಸಿಗೋಗಲ್ಲ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇರೋದು.
ಇನ್ಮೇಲೆ ಸೀಮೆ ಸಿಗೋಗಲ್ಲ, ಅದಕ್ಕೆ ಈಗ ಮನೆಯೆಲ್ಲ ರೆಡಿ ಮಾಡಿಸ್ತಾ ಇದ್ದೀರಾ.
ಹಾಂ,
ಎಷ್ಟು ವರ್ಷದಿಂದ ನೀವು ದನ ಕಟ್ತಾ ಇರೋದೀಗ?
ನಾನು ಕೇವಲ ನೋಡಪ್ಪ 3 ವರ್ಷ ಆಯಿತು ಬೆಂಗಳೂರಿಂದ ಬಂದಮೇಲೆ.
ನೀವು ಬೆಂಗಳೂರಿಂದ ಬಂದಮೇಲೆ. ಅಲ್ಲ, ಬೆಂಗಳೂರಿಂದ ಬಂದಮೇಲೆ ಬೇರೆ ಏನಾರ ಬಿಸ್ನೆಸ್ ಮಾಡ್ಬೋದಿತ್ತಲ್ಲ, ಏನಕ್ಕೆ ಈಗ ನಾಟಿ ಹಸಿಗೆ ಗುಚ್ಚು ನಿಮಗೆ?
ನನಗೆ ಏನು ಅವಶ್ಯಕತೆ ಇಲ್ಲ ದುಡ್ಡು, ಅದೇನೇ ಇದ್ರ ಮೇಲೆ ಪ್ರೀತಿ ಜಾಸ್ತಿ ನೋಡಪ್ಪ.
ಇದ್ರ ಮೇಲೆ ಪ್ರೀತಿ ಜಾಸ್ತಿ.
ಪ್ರೀತಿ ಜಾಸ್ತಿ.
ಒಂದು 4 ಸೀಮೆ ಸಹ ಕಟ್ಕೊಂಡಿದ್ರೆ ಹಾಲು ಹಾಕ್ಬೋದಿತ್ತಲ್ಲ
ಬೇಡ, ನನಗೇನು ಸಂಪಾದನೆ ಏನು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ, ಸಾಕು. ಈಗೇನು ಎಲ್ಲ ಆಯ್ತು ನನ್ನ ಆಸೆ, ಮನೆ ಆಯಿತು, ಇರಾಕ ನೀರಾವರಿ ಜಮೀನು ಆಯಿತು, ಇನ್ನೇನು ಮಗಂದು ಓದ್ ಮುಗಿತಾ ಬಂತು, ಹಸಿ ಮೇಸ ಕಟ್ಕೊಂಡು ಬಡ್ದಾಡ್ರು ಬಂತು, ನೆಮ್ಮದಿಯಾಗಿ ರುಚಿ ಮಾಡ್ಕೊಂಡಿದ್ದು ಬಿಡುವ.
ಸಂಪಾದನೆ. ಹಾಂ ಹ್ಞೂ
ಇನ್ನು
ಬನ್ನಿ, ಹಂಗೆ ಮುಂದೆ ಬನ್ನಿ. ನೀವು ಬೆಂಗಳೂರಿಂದ ಬಂದಿದ್ದೀರಲ್ಲ, ಅದು ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಮಡಿಕೊಂಬಿಟ್ಟೈತಿ ಇವಾಗ.
ಜೈ ಸುಮ್ಮನೆ
ನೋಡಿ ಸ್ನೇಹಿತರೆ, ಯಾರಾದರೂ ಬೇಕು ಅಂತ ಕೇಳಿದ್ರೆ ಕರುನವರು ಕೊಡ್ತಾರೆ. ಬೇಕಾದರೆ ಯಾರು ಬೇಕಾದರೂ ಕರೆ ಮಾಡಿ ಅವ್ರ ಹತ್ರ ಮಾತಾಡ್ಬೋದು. ಅವ್ರ ನಂಬರ್ ಕೂಡ ನಾನು ಹಾಕ್ತೀನಿ. ಅಣ್ಣ, ಯಾವುದೇ ತಪ್ಪನ್ನು ಸುಳಿ?
ಯಾವುದೇ ಇಲ್ಲ ಲೋಕ, ನಿನಗೆ ಹೇಳ್ಕೊಡ್ಬೇಕು ನೋಡ್ಕೊಬಿಡು, ಏನೇ ಇದ್ರು ಹೇಳ್ಬಿಡು ಐಬು.
ಹೌದಾ, ನಾವೊಂದು ಸಲ ಚೆಕ್ ಮಾಡಿಬಿಡೋದಾ?
ಹಾಂ, ಧಾರಾಳವಾಗಿ ಚೆಕ್ ಮಾಡ್ಬಿಡು.
ಯಾಕೆಂದರೆ ಯಾರಾದರೂ ನೋಡಿದವರು ಅದಕ್ಕೆ
ಹಾಂ, ಏನೇ ಇದ್ರು ಅಂಥವು ತರೋದೂ ಇಲ್ಲ ನಾನು. ಅವ್ರು ಕಮ್ಮಿ ಕೊಟ್ಟರು ನನಗೆ ಬರೋ ಉಗಾದಿ ಕಾಸು ಕೊಡುವೆ ಅಂದರೂ ಬೇಡ ನನಗದು.
ಕತ್ತೈತಿ.
ಹಾಂ, ಸುಮಿರ ಸುಮಿರ
ನೋಡಿ ಸ್ನೇಹಿತರೆ, ಕ್ಲಿಯರ್ ಆಗಿದೆ. ಕಾಡು ಸುಳಿ ಆಗಲಿ ಗುಂಡಿಗೆ ಸುಳಿ ಆಗಲಿ ಯಾವುದೂ ಇಲ್ಲ.
ಅಂಥದ್ದು ಅಂಥದ್ದು ಯಾವುದೂ ಇಲ್ಲ.
ಹಂಗೆ ಇಟ್ಕೊಳ್ಳಿ, ಕತ್ತತ್ರ ಇಟ್ಕೊಳ್ಳಿ ನೀವು. ನೋಡಿ, ಸರಿ ಸುಳಿ ಕೂಡ ಕರೆಕ್ಟಾಗಿದೆ. ಅರ್ಧ ಅಡಿ ಗ್ಯಾಪ್ ಕೂಡ ಇದೆ ಇಲ್ಲಿ, ಸರಿನಾ? ಮೋಟ್ ಬಗ್ರಿ ಕೂಡ ಚೆಕ್ ಮಾಡ್ತಾಯಿದ್ದೀವಿ, ಯಾವುದೂ ಇಲ್ಲ, ತೊಂದರೆ ಏನಿಲ್ಲ.
ಪರಕ್ ಸುಳಿ ಕೂಡ ಇಲ್ಲ, ಯಾವುದೇ ಸುಳಿ ಇದರಲ್ಲಿಲ್ಲ
ಸುಮೀರ
ನೋಡಿ ಸ್ನೇಹಿತರೆ. ಹಾಗೆ ಕಂಬದ ಸುಳಿ, ಅಡಿಕೆ ಸುಳಿ ಯಾವುದೂ ಇಲ್ಲ, ಯಾವುದು ತಪ್ಪೊಂದಿಲ್ಲ ಅಂತ ಹೇಳಿ ಈಗ ನೀವು ಸಾಕ್ತಾ ಇದ್ದೀರಾ.
ಸುಮೀರ್ ಸುಮೀರ್
ಈಗ ಮನೆಯಲ್ಲಿ ಹೆಣ್ಣಸು ಇಲ್ವಾ?
ಅದಲ್ಲ, ಇದರ ಅದು ತಾಯಿ ಇದಲ್ಲ, ತಗೊಳ್ಳೋದು ಬಲ ತಿರ್ಗಿ 6 ತಿಂಗಳು ಬಲ.
ಅದ್ರ ತಾಯಿ ಐತೆ. ತಿರ್ಗಿ ಆಲ್ರೆಡಿ 6 ತಿಂಗಳು ಫಲ
ಅದಕ್ಕೆ 18ನೇ ತಾರೀಕು ಬಂದರೆ 8 ತಿಂಗಳು, 18ನೇ ತಾರೀಕು ಬಂದರೆ ಕರೆಕ್ಟ್ 8 ತಿಂಗಳು.
ಈಗ ಕರುಗೆ, ಆ ಕರುಗೆ. ಈಗ ಎರಡೂ ಕರುನ ಯಾರೇ ಕೇಳಿದ್ರು ಕೊಡ್ತೀರಾ?
ಡಿಮ್ಯಾಂಡ್ ಜಾಸ್ತಿ, ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ,
ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ. ಯಾಕೆ ಅಂದರೆ ಅದು ಜನನ ರೋಡಲ್ಲಿ ಹೋಗ್ತಿರೋರ್ನ ಕರೀತದಲ್ಲ ನೋಡಿ, ನಮ್ಮನ್ನೇ ಹೆಂಗೆ ಕರೀತದದು ಈಗ ನೋಡಿ.
ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟದೆ.
ಹಾಂ, ಈ ಥರ ಹುಟ್ಟಿದ್ರೆ ಹುಟ್ಟಿರೋ ಮನೇಲಿ ದನ ಲಕ್ಷ ಲಕ್ಷಕ್ಕೆ ಹೋಗ್ದೇನೆ ಇನ್ನೇನು ಮಾಡುತ್ತೆ?
ಹ್ಞೂ
ಜನ ಹೇಳ್ತಾರೆ, ಏ ಎಲ್ಲಿ ಹೋಗ್ಬಿಡ್ತವೆ
ಅಲ್ಲ, ಅದು ಕಮ್ಮಿ ಕೊಡೋದೇ ಇಲ್ವಲ್ಲ ಲೋಕಿ ಅಣ್ಣ.
ಅಲ್ಲ.
ಏನೋ ಒಂದು ವರ್ಷ ಅಲ್ಲಿ ಜಾಗನೂ ಅದೇ ಮೇವು ಅದೇ, ಕಡೆ ಬೆಳೆ ಕೊಡೋದಂತೂ ಸುಳ್ಳು.
ಈಗ ಸಾಕಿರೋರು ಹಂಗೇನೆ ನೋಡಿ ಸ್ನೇಹಿತರೆ. ಕೆಲವ್ರು ಹೇಳ್ತಾರೆ ದನ,
ಸಿ ರೋಮ ಬಾಳೆಹಣ್ಣು ತಿನ್ಸ್ಬಿಟ್ಟು ಮಾಡಿದೆ ನಾನು, ಚೆನ್ನಾಗೈತು.
ಏಕೆಂದರೆ ಕೆಲವ್ರಿಗೆ ದನ ಸಾಕಕ್ಕೆ ಬರ್ದಿರೋರು ಏನಂತಾರೆ ಅಂದರೆ, ನಾಟಿ ಹಸಿನಲ್ಲಿ ಏನು ಸಿಗ್ತದೆ, ಏನು ಹಾಕ್ತಾರೆ, ಎಷ್ಟು ಸಿಕ್ಬಿಡ್ತದೆ ಅಂತಾರೆ. ಈಗ ಇವ್ರ ಮಾಹಿತಿ ಕೇಳ್ಕೊಳ್ಳಿ. ಅವ್ರ ಆಸೆ ಏನು ಅಂದರೆ, ಇವತ್ತು ನಾನು ಲಕ್ಷ ರೂಪಾಯಿಗೆ ಮಾರ್ತೀನಿ ನಾನು ಹೋರಿ ನಾನು ಒಂದು ಕಾನ್ಫಿಡೆಂಟ್ ಅವ್ರಿಗೈತೆ. ಈ ಥರ ಹುಟ್ಟಿದ್ರೆ ಕರ ಹುಟ್ಟಿರೋ ಮನೆಯಲ್ಲಿ ಲಕ್ಷ ರೂಪಾಯಿ ಕೊಡದೆ ಏನು ಮಾಡ್ತಾರೆ?
ಸುಮೀರ
ಕೊಡ್ತಾರೆ. ಅಣ್ಣ, ಈಗ ಎಷ್ಟು ತಿಂಗಳು ಕರು ಇದು ಟೋಟಲ್?
18ನೇ ತಾರೀಕು ಬಂದರೆ 8 ತಿಂಗಳು, ಅಲ್ಲಿ ಇವತ್ತು ಹೇಳಿಲ್ಲ, ಇನ್ನೂ 11 ದಿನ ಹೋಗ್ಬೇಕು.
18ನೇ ತಾರೀಕಿಗೆ ನಾನೊಂದಿನ ಹೋದರೆ 8 ತಿಂಗಳು ಕಂಪ್ಲೀಟ್ ಆಗುತ್ತೆ.
ಅಲ್ಲಪ್ಪ ಸುಮ್ಮನಿರಲ್ಲ, ಇಲ್ಲಿ ನೋಡ್ಕೊಳ್ರಿ, ಶಾಕ್ ಥರ ಇಲ್ಲ ಅನ್ನೋದಕ್ಕೆ.
ಹ್ಞೂ, ಅದೇನೆ ಈಗ ನೋಡಿ, ಅವೆರಡು ನಮ್ಮನ್ನು ನೋಡ್ತಾ ಇಲ್ಲ, ಅವೆರಡು ಏನು ನೋಡ್ತಾವೆ ಅಂದರೆ ನಿಮ್ಮ ಜೊತೆಲೇ ಅವೆ. ಹಾಂ, ಮಕ್ಕಳ ಥರ ಈಗ ಅವನ್ನ ನೀವು ನೋಡಿಕೊಂಡು ಸಾಕಾಟ ಮಾಡಿದ್ದೀರಾ,
ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ನಾನು ರೋಡಲ್ಲಿ ಒಳಗಡೆ ಇರೋದು ಅರ್ಚ್ತದೆ, ಅರ್ಚ್ತವೆ.
ಹೊರಗಡೆ ಇದ್ದೀರಾ.
ಹಾಂ ಸುಮ್ಮನೆ ಸೋಮಗಿರ ಆಯ್ತು ಸಾಕು.
ಅಣ್ಣ, ಇವಾಗ ಮನೆಯಲ್ಲಿ ಒಂದು ನಾಟಿ ದನ ಇಟ್ಟಿದ್ದೀರಲ್ವಾ, ಅದು ಹಾಲ್ಗೋಸ್ಕರ ಇಟ್ಕೊಂಡಿರೋದ ಅಥವಾ ಕರುಗೋಸ್ಕರ ಇಟ್ಟಿರೋದ ಅಥವಾ ತಳಿನ ನೀವು ಅಭಿವೃದ್ಧಿ ಮಾಡಬೇಕು ಅಂತ ಆಸೆನಾ?
ಹಾಂ, ತಳಿ ಅಭಿವೃದ್ಧಿ ಅಂತಲೇ ಇರಬೇಕು. ಒಳ್ಳೆ ನಾಟಿ ಹಸ ಇನ್ನೂ ಅಂತ ತಗೋತೀನಿ ತಗೊಳ್ಳಿ, ಏನೋ ಗೊತ್ತು ಬಿಟ್ಬಿಟ್ರೆ ಇನ್ನೂ ಅಂತ ತಗೋತೀನಿ.
ಇನ್ನೂ ಅಂತ ಗೊತ್ತೀರಾ, ತಳಿ ಅಭಿವೃದ್ಧಿ ಆಗಬೇಕು.
ಒಂದು ಅದೇ
ಓಕೆ. ಯಾಕೆ ಅಂತಂದರೆ ಇವಾಗೆಲ್ಲ ಏನಂತಂದರೆ ಕೆಲವರೆಲ್ಲ ದುಡ್ಡಿಗೆ ಆಸೆ ಪಡ್ತಾರೆ. ಯಾಕೆಂದರೆ ಎಷ್ಟೋ ಜನ ಇವಾಗ ಕಾರು ಬೈಕು ಇದ್ಬಿಟ್ರೆ ಜೀವನ.
ದೇವ್ರು ಕೊಟ್ಟವನೇ ಎಲ್ಲೋ ಕೇಳ, ನನಗೆಲ್ಲ ಏನು ತೊಂದರೆ ಏನಿಲ್ಲ, ಊಟ ಬಟ್ಟೆಗೆ ಸಾಕು, ಸೇವೆ ಮಾಡು.
ದೇವ್ರು ಕೊಟ್ಟಿದ್ದಾನೆ ನೋಡಿ. ಎಷ್ಟೋ ಜನ
ಅವರು ಹಸಿ ಮೇಸ
ತಾನು ಏನು ಕೊಟ್ಟಿದ್ದೀನಿ ಅಂತ ಕೇಳಿದಾಗ ಯಾರೂ ಬಾಯ್ಬಿಟ್ಟು ಹೇಳ್ಕೊಳ್ಳೋದಿಲ್ಲ.
ಇಲ್ಲಪ್ಪ, ಇವ್ರು ನನ್ನ ಏನಿಲ್ಲ, ಇದ್ರ ಮೇಲೆ ಕಳ್ಕೊಳ್ಳಿಲ್ಲ,
ಎಲ್ಲ ಚೆನ್ನಾಗಿ ದೇವ್ರು ಕೊಟ್ಟಿದ್ದಾನೆ, ಇದು ಸಾಕು ನನಗೆ ಅಂತ ನೀವು ಖುಷಿ ಪಡ್ತಾ ಇದ್ದೀರಾ.
ಸಾಕು.
ಹಾಂ, ಹಂಗೆ ಇರಿ ಅಣ್ಣ, ಕರ ವಾಕ್ ಕಳಿಸಿದ್ದೀನಿ, ನೋಡ್ಕೊಳ್ಳಿ.
ಬರ ಬಾ
ಬಾಣ
ಬಾ
ಬನ್ನಿ.
ಬಾ
ಅಣ್ಣ, ಯಾರಾದರೂ ಬಂದರೆ ಖುಷಿಯಾಗಿ ಕೊಡ್ತೀರಾ? ಏನು ತೊಂದರೆ ಏನಿಲ್ಲ.
ಕೊಡ್ತೀನಣ್ಣ, ಅದಕ್ಕೇನಿಲ್ಲ. ಅಪ್ಪ ದೇವ್ರು, ನಾನು ಮತ್ತೆ ಕೊಡದೆ ಇರೋಕ್ಕಾಗತ್ತೇನಣ್ಣ, ಕೊಡದೆ ತರದೆ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಏನು?
9141 85 44 13.
9141854413.
ಹಾಂ, ಶಿವರಾಜು.
Shivaraju ಅಂತ, ವಿಭೂತಿಕೆರೆ.
ಹೌದು.
ಇಲ್ಲಿ ಬಂದು ನಿಮ್ಗೆ ಕರೆ ಮಾಡಿದ್ರೆ ರಾಮನಗರಕ್ಕೆ ನೀವು ಸಿಗ್ತೀರಾ.
ಹಾಂ, ಧಾರಾಳವಾಗಿ ಧಾರಾಳವಾಗಿ, ಓಹೋ ಧಾರಾಳವಾಗಿ.
ಎರಡರಲ್ಲಿ ಯಾವ್ದು ಕೇಳಿದ್ರು ಕೊಡ್ತೀರಾ. ನೋಡಿ, ಅದು ನಿಮ್ಮನ್ನು ಬಿಟ್ಟು ಮೋಸ್ಟ್ಲಿ ಹೋಗಲ್ಲ ಅನ್ಸುತ್ತೆ ಅದು.
ಹಾಂ, ಏ ಅಲ್ಲ, ಮೇಲತ್ತಕ್ಕೆ
ಅದೆಲ್ಲೂ ಹೋಗಲ್ಲ ನಿಮ್ಮನ್ನು ಬಿಟ್ಟೀಗ. ಹಾಂ, ಓ ಹಂಗೆ, ಓ ಅದು ಬೇರೆ.
ಯಾವ ದನಿನ ಮೇಲಾರ ಬಿಡಪ್ಪ, ಅದು ಅದಕ್ಕೆ ಮಾಡ್ಕಣ ಅಂತ,
ಹಾಂ ಅಣ್ಣ, ಒಂದು ದಿನ ಅದು ಎರಡಕ್ಕೆ ಹೋಗುತ್ತೆ ಅಂತ
ಅದು ಗ್ಯಾರಂಟಿ.
ಡಿಸೈಡ್ ಆಗಿಬಿಟ್ಟಿದೆ. ನೋಡಿ ಸ್ನೇಹಿತರೆ, ಯಾರಾದರೂ ಓರಿ ಕಟ್ಕೊಳ್ಳೋರು, ಓರಿ ಮಗ್ಳಿಗೆ ಓರಿ ಇರಬೇಕು ಅಂತನ್ನೋರು, ನೀವು ಇದನ್ನು ಒಂದು ಇಟ್ಕೊಂಡೋಗಿ ಒಂದಿನ ಒಂದು ಹಂತಕ್ಕೆ ಬೆಳೆಸ್ಬೋದು.
ಹಾಂ, ಮಗ ಸುಮ್ಮೀರ ಬಾಯ್,
ಹಾಂ ನೋಡಿ, ಅವ್ರ ಓನರ್ ಅಲ್ಲಿದ್ದಾರೆ, ನಾನು ಇಲ್ಲಿ ಹಿಡ್ಕೊಂಡು ಎಳಿತಾ ಇದ್ದೀನಿ, ನನ್ನ ಹತ್ರಕ್ಕೆ ಬರ್ತಾ ಇಲ್ಲ ಇದು.
ಸುಮ್ಮೀರ.
ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಓನರ್ ಜೊತೆಲಿ ಇರೋಂಥದ್ದು ಇದು. ಹಾಂ, ನಮ್ಮ ಜೊತೆಗೆ ನೋಡಿ ಅದು ಬರ್ತಾನೆ ಇಲ್ಲ, ಲೆಕ್ಕ ಹಾಕೊಳ್ಳಿ ಅವ್ರ ಜೊತೆನೇ.
ಕೆಡ್ಸ್ಬಿಟ್ಟೆ ಈಗ ಸ್ವಲ್ಪ ಕೆಡ್ಸ್ಬಿಟ್ಟೆ, ಇನ್ನೂ ಚೆನ್ನಾಗಿತ್ತು.
ಹಾಂ ಹಾಂ
ಹಾಲು 15 ದಿನ ಆಯಿತು ಬಿಡ್ಸ್ಕೊಂಡ್ಬಿಡ್ತು,
ಹಾಂ, ಹಾಲು ಕೂಡ ಸ್ಟಾಪ್ ಆಗಿದೆ.
15 ದಿವಸ ಆಗೋಯ್ತು.
15 ದಿವಸ ಆಗಿರೋದ್ರಿಂದ ಸ್ವಲ್ಪ ಕಷ್ಟ.
ಸರಿ ಮಾಡ್ತೀನಿ.
ಇವಾಗ ಇದಕ್ಕೆ ಯಾವುದೇ ಸುಳಿ ಸುದ್ದಗಳು ಯಾವೂ ಇಲ್ವಾ?
ಯಾವ್ದು ಏನಿಲ್ಲ, ನೋಡ್ಕೊಳ್ಳಿ ಒಂದ್ಸಾರಿ.
ಅಲ್ಲಲ್ಲ, ಯಾಕೆಂದರೆ ಈಗ ವಿಚಾರ ಏನಾಗಿದೆ ಅಂದರೆ, ಈಗ ನಾವು ಇಲ್ಲಿ ಅಲ್ಲಲ್ಲ, ನಾವು ಯೂಟ್ಯೂಬಲ್ಲಿ ಹಾಕ್ತೀವಿ.
ಇಲ್ಲಪ್ಪ, ಏನ್ ಬೇಕಾದ್ರೂ ನಿನ್ಗೆ ಹೇಳ್ಕೊಡ್ಬೇಕೆ? ಹಾಂ,
ಹಾಕ್ದಾಗ ಏನಾಗುತ್ತೆ ಅಂತಂದರೆ ಯಾರೋ ಒಬ್ರು ನೋಡ್ತಾರೆ.
ನೋಡ್ಕೊಳ್ಳಿ, ಯಾವುದೇ ಏನೇ ಇದ್ರು.
ಅಲ್ಲೇ ರೀ ನೀವು, ನಾನು ಹಗ್ಗ ಹಿಡ್ಕೊಂಡಿದ್ದೀನಿ, ಹಿಡ್ಕೊಂಡಿದ್ರು ಕೂಡ ಅದು ನನ್ನ ಹತ್ರ ಬರ್ತಿಲ್ಲ. ಅದು ಹೋಗ್ತಿರೋದು ಇರೋದು ಯಾರ ಹತ್ರ ಅಂತಂದರೆ ಅವ್ರ ಓನರ್ ಜೊತೆಲಿ. 8 ತಿಂಗಳು ಕರು, 18ನೇ ತಾರೀಕು ಬಂದರೆ ಯಾರಾದರೂ ಬೇಕು ಅಂದರೆ ಖುಷಿಯಾಗಿ ಬಂದು ದನನ ತಗೋಬೋದು.
ಇನ್ನು 18ನೇ ತಾರೀಕು ಬಂದರೆ.
ಹಾಗಾಗಿ ಅವರು ಕೊಡೋಕ್ಕೆ ರೆಡಿ ಇದ್ದಾರೆ. ನಿಮಗೇನಾದರೂ ಆಸಕ್ತಿ ಇದ್ದರೆ ಯಾರಾದರೂ ಬಂದರೆ ಪ್ರೀತಿಯಿಂದ ಅವರು ನಿಮಗೆ ಅದನ್ನು ಕೊಡ್ತಾರೆ. ಶಿವರಾಜಣ್ಣವರೇ, ಇಷ್ಟು ಮಾತಾಡಲು ಅವಕಾಶ ಕೊಟ್ಟಿದ್ದೀರಾ.
ಹಾಂ,
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮಗನಾ, ಏನು ಓದ್ತಿರೋದಪ್ಪ?
ಮಗ ಮಗ ಮಗ
SP ಅಣ್ಣ.
First PU.
ಹಾಂ
ನಮ್ಮ ಕತ್ಕೊಂತವ್ರಿ ಕತ್ಕೊಂಡಿದ್ರು
ಈಗ ನಿಮ್ಮ ಅಪ್ಪಾಜಿ ಬೆಂಗಳೂರಿಂದ ಬಂದು ದನ ಸಾಕ್ತಿದ್ದಾರೆ, ನಿನಗೇನು ಬೇಜಾರು ಅನ್ನಿಸ್ತಿಲ್ವಾ?
ಹಾಂ, ನಮಗೇನಿಲ್ಲ ಅಣ್ಣ, ಮೊದಲಿಂದನೂ ಸಾಕ್ತಾಯಿದ್ದೀವಿ, ನಮಗೇನಿಲ್ಲ.
ಮೊದಲಿಂದನೂ ಸಾಕ್ತಾಯಿದ್ದೀರಿ, ಏನೂ ಬೇಜಾರಿಲ್ಲ.
ಅಲ್ಲೇ ಸಾಕ್ತಿದ್ರು.
ಏನಿಲ್ಲ.
ಈ ಕರುಗಳ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ ಅವ್ರಿಗೆ.
ಇವಾಗ ಕರುಗಳ ಮೇಲೆ ಇಂಟ್ರೆಸ್ಟ್ ಇಲ್ಲ, ಇವಾಗ ಕರುಗಳನ್ನು ತಗೊಂಡ್ಮೇಲೆ ನಿಮಗೆ ಇಂಟ್ರೆಸ್ಟು ಜಾಸ್ತಿ ಆಗಿದೆ.
ಹ್ಞೂ, ಸಾಕ್ತೀವಣ್ಣ, ಜಾಸ್ತಿ ಅಣ್ಣ.
ನಿನ್ನ ಪ್ರಕಾರ ಇವತ್ತಿನ ಜನ್ರೇಷನಲ್ಲಿ ಅಲ್ವಾ ಕಡಿಮೆ ಆಗ್ತಾಯಿದೆ, ನಮ್ಮ ಏನು ನಾಟಿ ದನಗಳಿದೆಯೋ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ
ನಿನ್ನ ಪ್ರಕಾರ ಏನು ಅನಿಸ್ತಾ ಇದೆ?
ಅಣ್ಣ, ಎಲ್ಲ ಸಾಕ್ಬೇಕಣ್ಣ.
ಯೂತು
ಯೂತ್ಸ್ ಎಲ್ಲ ಈಗ ಪರವಾಗಿಲ್ಲ ಅಣ್ಣ, ಸಾಕ್ತವ್ರೆ.
ಇನ್ನೂ ಮುಂದೆ ಸಾಕಬೇಕು,
ಇನ್ನೂ ಸಾಕ್ಬೇಕಣ್ಣ. ಈಗ ಅಣ್ಣ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೇಕಣ್ಣ. ಇನ್ನೂ ಹಿಂಗೆ ನಡ್ಕೋದ್ರೆ ಅಣ್ಣ ಪರವಾಗಿಲ್ಲ, ಚೆನ್ನಾಗೈತೈತೆ, ಚೆನ್ನಾಗೈತೆ,
ಚೆನ್ನಾಗಾಗುತ್ತೆ. ತಳಿ ಅಭಿವೃದ್ಧಿ ಕೂಡ ಚೆನ್ನಾಗಾಗುತ್ತೆ.
ಚೆನ್ನಾಗೈತೆ ಅಣ್ಣ.
ಓಕೆ, ನೋಡಿ ಸ್ನೇಹಿತರೆ, ತಳಿಯ ಅಭಿವೃದ್ಧಿ ಮಾಡೋದಕ್ಕೆ ಅವ್ರ ಮನೇಲಿರ್ತಕ್ಕಂಥ ಮಕ್ಕಳು ಕೂಡ ಅವರು ಖುಷಿಯಾಗಿ ಒಪ್ಕೊಂಡಿದ್ದಾರೆ. ಅಂದರೆ ನಮ್ಮ ಜನ ನಾವೇನು ಮಾಡ್ತಿದ್ದೀವಿ ಅಂತಂತಂದರೆ ನಮ್ಮಲ್ಲಿ ಫಸ್ಟು ಮನೆಯಲ್ಲಿ ಮಕ್ಕಳಿಗೆ ಟಾರ್ಚರ್ ಕೊಡೋದನ್ನು ಕಮ್ಮಿ ಮಾಡಬೇಕು. ನನ್ನ ಪ್ರಕಾರ ಪೇರೆಂಟ್ಸ್ಗಳು ಮಾಡ್ತಿರೋದು ಟಾರ್ಚರೇ. ಯಾಕೆ ಅಂತಂದರೆ ಮಕ್ಕಳನ್ನ ಓದು ಬರೀ ಅಷ್ಟೇ ಅನ್ನೋದಕ್ಕೆ ಸೀಮಿತವಾಗಿ ಮಾಡ್ಕೊಬಿಟ್ಟಿದ್ದಾರೆ. ಗೌರ್ಮೆಂಟ್ ಕೆಲಸ ಸಿಗಬೇಕು, ಎಲ್ಲೋ ಒಂದು ಕಡೆ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಇನ್ನೊಂದು ಆಗಬೇಕು, ಮತ್ತೊಂದು ಆಗಬೇಕು ಅಂತ. ಯಾರು ಒಬ್ಬ ರೈತ ಆಗಬೇಕು, ದೇಶದಲ್ಲಿ ಅನ್ನ ಹಾಕೋದಕ್ಕೆ ರೈತ ಇದ್ದಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ದಯವಿಟ್ಟು ಯಾರೇ ಆಗ್ಬೋದು, ಮನೆಗೊಂದು ದನನ ಕಟ್ಟಿ ಏನು ಕೃಷಿ ಜೀವನ ಇದೆಯೋ ಅದನ್ನು ಮುಂದುವರಿಸಿ. ಕಾಯಿಲೆ ಮತ್ತೊಂದು ಏನು ಬರ್ತದೋ ಅಂಥದ್ದೆಲ್ಲ ಬರಬಾರ್ದು, ಸ್ಟಾಪ್ ಆಗಬೇಕು, ನಾವು ಜೀವನದಲ್ಲಿ ಚೆನ್ನಾಗಿರಬೇಕು ಅಂತಂದರೆ ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಏನು ಕಲ್ಚರ್ ಇದೆಯೋ, ನಮ್ಮ ಹಳೇ ಹಿಂದಿನ ಕಾಲದಲ್ಲಿ ಹಿರೀಕರು ಏನು ಮಾಡ್ಕೊಂಬಂದಿದ್ರು ಆ ಥರದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಆ ಥರದನ್ನು ನಾವು ಮುಂದುವರಿಸಿದಾಗ ಪ್ರತಿಯೊಂದು ವಿಚಾರದಲ್ಲೂ ಯಾವುದೇ ಒಂದು ಸಂದರ್ಭದಲ್ಲೂ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಕಾರಣ ಆಗುತ್ತೆ. ದಯವಿಟ್ಟು ಯಾರೇ ಆಗಲಿ ಮನೇಲಿ ಒಂದು ನಾಟಿ ದನವನ್ನು ಸಾಕಿ ಒಂದು ತಳಿ ಅಭಿವೃದ್ಧಿ ಮಾಡಿ. ಅದು ಯಾವುದೇ ಒಂದು ತಳಿ ಆಗ್ಬೋದು, ನಮಗೆ ಇಂಥದ್ದೇ ತಳಿ ಅಥವಾ ಇದೇ ನಮ್ಮ ಬ್ರ್ಯಾಂಡು ಅಂತೇನಿಲ್ಲ. ಈಗೇನು ಹಳ್ಳಿಕಾರ ಅಂತ ಕರಿತೀವಿ, ಅದರಲ್ಲಿ ಸೂಜಿ ಮಲ್ಲಿಗೆ ಇದೆ, ಮತ್ತು ಅದರಲ್ಲಿ ಇನ್ನೂ ಹೇಳಬೇಕು ಅಂದರೆ ಪ್ರತಿಯೊಂದೊಂದು ವಿಚಾರನೂ ಇದೆ. ಈಗ ಹಳ್ಳಿಕಾರ ಅಂತ ಬಂದ ತಕ್ಷಣ ನಮಗೆ ಒಂದೇ ತಳಿ ಆಗ್ಬಿಡಲ್ಲ, ಅದು ಹಳ್ಳಿಕಾರಲ್ಲಿ ಸುಮಾರು ಅಂದರೆ ಒಂದು 4-5 ಥರ ಸೇರಿಕೊಳ್ಳುತ್ತೆ, ಆ ಥರ ಎಲ್ಲ ಇದೆ. ಹಾಗಾಗಿ ನಮಗೆ ಬೇಕಾಗಿರೋದು ನಮ್ಮ ಜನ್ರೇಷನಲ್ಲಿರ್ತಕ್ಕಂಥ ಯೂತ್ಸು ಮುಂದೆ ಬರಬೇಕು, ಬಂದು ಏನು ದನಗಳನ್ನು ಕಟ್ಟಿ ಒಂದು ಒಳ್ಳೆ ಹಂತಕ್ಕೆ ತೊಗೊಂಡೋಗ್ಬೇಕು ಅಂದರೆ, ನಮ್ಮ ತಳಿ ಉಳಿಬೇಕು ಅಂದರೆ ಅದು ಇವಾಗಿನ ಯೂತು ಹಳಬ್ರು ಗೈಡಲ್ಲಿ ನಾವು ಏನು ಅವರ ಮಾರ್ಗದರ್ಶನದಲ್ಲಿ ಹೋಗ್ತೀವೋ ಅದು ನಮಗೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡೋರು ಎಲ್ಲರೂ ಅಷ್ಟೇ ಲೈಕ್ ಮಾಡಿ, ಶೇರ್ ಮಾಡಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thank you.